ಕಲಬುರಗಿ ಜೈಲಿನಲ್ಲಿ ಮತ್ತೊಂದು ಕರ್ಮಕಾಂಡ. ಜೈಲು ಅಧೀಕ್ಷಕಿ ಅನಿತಾ ಟಾರ್ಗೆಟ್ ಮಾಡಿದ್ದಾರಂತೆ ಕೈದಿಗಳು. ಅನಿತಾ ಟಾರ್ಗೆಟ್ ಮಾಡಿದ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗ್ಬಿಟ್ಟಿದೆ. ಅನಿತಾರನ್ನ ಟಾರ್ಗೆಟ್ ಮಾಡಿದ್ದಾರೆ ಕೈದಿಗಳು. ಜೈಲು ಸಿಬ್ಬಂದಿ ಅನಿತಾ ಪರೇಡ್ ಮಾಡುವಾಗಲೇ ಕೈದಿಗಳಿಂದ ಮೊಬೈಲ್ ಬಳಕೆ ಆಗಿದೆ. ಹಿಂಬದಿ ಜೇಬಿನಿಂದ ಮೊಬೈಲ್ ತೆಗೆದು ಕೈದಿಗಳಿಂದ ಬಳಕೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕಲಬುರಗಿ ಜೈಲು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಕಾರಣ ಇದೇ ಕಾರಣಕ್ಕೆ. ಜೈಲು ಅಧೀಕ್ಷಕಿ ಅನಿತಾ ಅವರಿಗೆ ಜೀವ ಬೆದರಿಕೆ ಕರೆ, ಅಂದ್ರೆ ಒಂದು ಪತ್ರ ಬಂದಿರತ್ತೆ. ಹಾಗಾಗಿ ಆ ಕಲಬುರಗಿಯ ಜೈಲಲ್ಲಿರುವಂತಹ 6ರಿಂದ 7 ಕೈದಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇದೆಲ್ಲ ಆದ ಬಳಿಕ ಅಲ್ಲಿಂದ ಒಂದಷ್ಟು ವಿಡಿಯೋಗಳು ಕೂಡ ರಿಲೀಸ್ ಆಗುತ್ತೆ. ಅಂದ್ರೆ ಎಷ್ಟು ರಾಜಾರೋಷವಾಗಿ ಕೈದಿಗಳ ಕೈಯಲ್ಲಿ ಮೊಬೈಲು, ಸಿಗರೇಟು, ಮದ್ಯ ಎಲ್ಲ ಸಿಗ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ವಿಡಿಯೋಗಳು ಅಲ್ಲಿಂದ ರಿಲೀಸ್ ಆಗುತ್ತೆ. ಈಗ ಅದಾದ ಬಳಿಕ ಮತ್ತೊಂದು ವಿಡಿಯೋ ಅದೇ ಕಲಬುರಗಿಯ ಜೈಲಿನಿಂದ ಬಿಡುಗಡೆ ಆಗಿದೆ ನೋಡಿ. ಜೈಲು ಅಧೀಕ್ಷಕಿ ಅನಿತಾ ಅವರು ಇರ್ತಾರೆ, ಪರೇಡ್ ಮಾಡಿಸ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಕೈದಿಗಳು ತಮ್ಮ ಜೇಬಿಂದ ಮೊಬೈಲ್ ತೆಗೆದು ಬಳಕೆ ಮಾಡ್ತಾ ಇರುವಂತಹ ದೃಶ್ಯ. ಈ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಅನಿತಾ ಅವರನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತಹ ಪ್ಲಾನ್ಗಳಾಗ್ತಾ ಇದೆ, ಅಂತಹ ಕುತಂತ್ರಗಳನ್ನ ಮಾಡಲಾಗ್ತಾ ಇದೆ. ಈ ಆರೋಪ ಇತ್ತಲ್ಲ, ಮೋಸ್ಟ್ಲಿ ಅದಕ್ಕೆ ಪುಷ್ಟಿ ನೀಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಈ ವಿಡಿಯೋಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ದೂರವಾಣಿ ಸಂಪರ್ಕದಲ್ಲಿ. ಓಂ ಪ್ರಕಾಶ್, ಒಟ್ನಲ್ಲಿ ಜೈಲು ಅಧೀಕ್ಷಕರನ್ನ ವರ್ಗಾವಣೆ ಮಾಡೋದೇ ಇದರ ಹಿಂದೆ ಇರುವಂತಹ ಪ್ಲಾನ?
ಶ್ರುತಿ, ಖಂಡಿತವಾಗೂ ಮೇಲ್ನೋಟಕ್ಕೆ ಅದೇ ರೀತಿಯಾದಂತಹ ಒಂದು ಅದೇ ರೀತಿಯಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಕಲಬುರಗಿ ಸೆಂಟ್ರಲ್ ಜೈಲ್ನ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಆಗ್ತಾ ಇರುವಂತದ್ದು. ಅದು ಕೂಡ 6 ಜನ ನೊಟೋರಿಯಸ್ ಕೈದಿಗಳು ಬೇರೆ ಬೇರೆ ಜೈಲಿಗೆ ವರ್ಗಾವಣೆ ಮಾಡಿದಂತ ಬೆನ್ನಲ್ಲೇ ಒಂದೊಂದೇ ಜೈಲಿನ ವಿಡಿಯೋಗಳು ರಿಲೀಸ್ ಆಗ್ತಾ ಇರುವಂತದ್ದು. ಮೊನ್ನೆ ಅಷ್ಟೇ ಆ ಜೈಲಿನಲ್ಲಿ ಕೂತು ಎಣ್ಣೆ ಹಾಕೊಂಡು ಗುಟ್ಕಾ, ಸಿಗರೇಟು, ಬೇರೆ ಬೇರೆ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಇರುವಂತ ವಿಡಿಯೋವನ್ನ ರಿಲೀಸ್ ಮಾಡಿರುವಂತದ್ದು. ಅದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಅಂದ್ರೆ ಜೈಲಿನಲ್ಲಿ ಜೈಲ್ ಸೂಪ್ರಿಡೆಂಟ್ ಅನಿತಾ ಅವರು ಒಂದು ಪರೇಡ್ ಅನ್ನ ಮಾಡಿಸಿ ತೆರಳ್ತಾ ಇರುವಂತಹ ಸಂದರ್ಭದಲ್ಲಿ ಕೈದಿಗಳು ಪರೇಡ್ ಸಾಲಿನಲ್ಲಿ ನಿಂತು ತಮ್ಮ ಮೊಬೈಲ್ ನಲ್ಲಿದ್ದಂತಹ ಸ್ಮಾರ್ಟ್ ಫೋನ್ ಅನ್ನ ತೆಗೆದುಕೊಂಡು ಅದನ್ನ ಬಳಕೆ ಮಾಡಿ ಮತ್ತೆ ಜೇಬಲ್ಲಿ ಇಟ್ಕೊಂಡಿರುವಂತ ಒಂದು ವಿಡಿಯೋ ಇದೀಗ ರಿಲೀಸ್ ಮಾಡಿರುವಂತದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಆ ವಿಡಿಯೋವನ್ನು ನೋಡ್ತಾ ಹೋಗೋದಾದ್ರೆ, ಅಂದ್ರೆ ಜೈಲ್ ಸೂಪ್ರಿಡೆಂಟ್ ಅನಿತಾ ಅವ್ರು ಏನಿದ್ದಾರೆ, ಆ ಪರೇಡ್ ಅನ್ನ ಮಾಡಿ ಜಸ್ಟ್ ಪಾಸ್ ಆಗ್ತಾ ಇದ್ದಾಗಲೇ ಆ ಒಂದು ಮೊಬೈಲ್ ಅನ್ನ ತೆಗೆದಿರುವಂತದ್ದು. ಅದನ್ನ ಈ ಅವರ ಹಿಂಭಾಗದಲ್ಲಿ ನಿಂತಿರುವಂತ ವ್ಯಕ್ತಿಗಳು ನೀಟಾಗಿ ರೆಕಾರ್ಡ್ ಮಾಡಿರುವಂತದ್ದು, ಅದನ್ನ ಈಗ ರಿಲೀಸ್ ಮಾಡಿರುವಂತದ್ದು.
Okay, yes
ಇವರೆಲ್ಲರ ಉದ್ದೇಶ ಒಂದೇ, ಅಂದ್ರೆ ಅನಿತಾ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡಿ ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನುವಂತ, ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಈ ರೀತಿಯಾದಂತ ಒಂದು ಪ್ರಯತ್ನ ನಡೆದಿದೆ ಅನ್ನುವಂಥದ್ದು.
yes, okay okay Om Prakash, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಕಲಬುರಗಿ ಜೈಲಿನಲ್ಲಿ ಮತ್ತೊಂದು ಕರ್ಮಕಾಂಡ. ಜೈಲು ಅಧೀಕ್ಷಕಿ ಅನಿತಾ ಟಾರ್ಗೆಟ್ ಮಾಡಿದ್ದಾರಂತೆ ಕೈದಿಗಳು. ಅನಿತಾ ಟಾರ್ಗೆಟ್ ಮಾಡಿದ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗ್ಬಿಟ್ಟಿದೆ. ಅನಿತಾರನ್ನ ಟಾರ್ಗೆಟ್ ಮಾಡಿದ್ದಾರೆ ಕೈದಿಗಳು. ಜೈಲು ಸಿಬ್ಬಂದಿ ಅನಿತಾ ಪರೇಡ್ ಮಾಡುವಾಗಲೇ ಕೈದಿಗಳಿಂದ ಮೊಬೈಲ್ ಬಳಕೆ ಆಗಿದೆ. ಹಿಂಬದಿ ಜೇಬಿನಿಂದ ಮೊಬೈಲ್ ತೆಗೆದು ಕೈದಿಗಳಿಂದ ಬಳಕೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಕಲಬುರಗಿ ಜೈಲು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಕಾರಣ ಇದೇ ಕಾರಣಕ್ಕೆ. ಜೈಲು ಅಧೀಕ್ಷಕಿ ಅನಿತಾ ಅವರಿಗೆ ಜೀವ ಬೆದರಿಕೆ ಕರೆ, ಅಂದ್ರೆ ಒಂದು ಪತ್ರ ಬಂದಿರತ್ತೆ. ಹಾಗಾಗಿ ಆ ಕಲಬುರಗಿಯ ಜೈಲಲ್ಲಿರುವಂತಹ 6ರಿಂದ 7 ಕೈದಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇದೆಲ್ಲ ಆದ ಬಳಿಕ ಅಲ್ಲಿಂದ ಒಂದಷ್ಟು ವಿಡಿಯೋಗಳು ಕೂಡ ರಿಲೀಸ್ ಆಗುತ್ತೆ. ಅಂದ್ರೆ ಎಷ್ಟು ರಾಜಾರೋಷವಾಗಿ ಕೈದಿಗಳ ಕೈಯಲ್ಲಿ ಮೊಬೈಲು, ಸಿಗರೇಟು, ಮದ್ಯ ಎಲ್ಲ ಸಿಗ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ವಿಡಿಯೋಗಳು ಅಲ್ಲಿಂದ ರಿಲೀಸ್ ಆಗುತ್ತೆ. ಈಗ ಅದಾದ ಬಳಿಕ ಮತ್ತೊಂದು ವಿಡಿಯೋ ಅದೇ ಕಲಬುರಗಿಯ ಜೈಲಿನಿಂದ ಬಿಡುಗಡೆ ಆಗಿದೆ ನೋಡಿ. ಜೈಲು ಅಧೀಕ್ಷಕಿ ಅನಿತಾ ಅವರು ಇರ್ತಾರೆ, ಪರೇಡ್ ಮಾಡಿಸ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಕೈದಿಗಳು ತಮ್ಮ ಜೇಬಿಂದ ಮೊಬೈಲ್ ತೆಗೆದು ಬಳಕೆ ಮಾಡ್ತಾ ಇರುವಂತಹ ದೃಶ್ಯ. ಈ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಅನಿತಾ ಅವರನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತಹ ಪ್ಲಾನ್ಗಳಾಗ್ತಾ ಇದೆ, ಅಂತಹ ಕುತಂತ್ರಗಳನ್ನ ಮಾಡಲಾಗ್ತಾ ಇದೆ. ಈ ಆರೋಪ ಇತ್ತಲ್ಲ, ಮೋಸ್ಟ್ಲಿ ಅದಕ್ಕೆ ಪುಷ್ಟಿ ನೀಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಈ ವಿಡಿಯೋಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ದೂರವಾಣಿ ಸಂಪರ್ಕದಲ್ಲಿ. ಓಂ ಪ್ರಕಾಶ್, ಒಟ್ನಲ್ಲಿ ಜೈಲು ಅಧೀಕ್ಷಕರನ್ನ ವರ್ಗಾವಣೆ ಮಾಡೋದೇ ಇದರ ಹಿಂದೆ ಇರುವಂತಹ ಪ್ಲಾನ?
ಶ್ರುತಿ, ಖಂಡಿತವಾಗೂ ಮೇಲ್ನೋಟಕ್ಕೆ ಅದೇ ರೀತಿಯಾದಂತಹ ಒಂದು ಅದೇ ರೀತಿಯಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಕಲಬುರಗಿ ಸೆಂಟ್ರಲ್ ಜೈಲ್ನ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಆಗ್ತಾ ಇರುವಂತದ್ದು. ಅದು ಕೂಡ 6 ಜನ ನೊಟೋರಿಯಸ್ ಕೈದಿಗಳು ಬೇರೆ ಬೇರೆ ಜೈಲಿಗೆ ವರ್ಗಾವಣೆ ಮಾಡಿದಂತ ಬೆನ್ನಲ್ಲೇ ಒಂದೊಂದೇ ಜೈಲಿನ ವಿಡಿಯೋಗಳು ರಿಲೀಸ್ ಆಗ್ತಾ ಇರುವಂತದ್ದು. ಮೊನ್ನೆ ಅಷ್ಟೇ ಆ ಜೈಲಿನಲ್ಲಿ ಕೂತು ಎಣ್ಣೆ ಹಾಕೊಂಡು ಗುಟ್ಕಾ, ಸಿಗರೇಟು, ಬೇರೆ ಬೇರೆ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಇರುವಂತ ವಿಡಿಯೋವನ್ನ ರಿಲೀಸ್ ಮಾಡಿರುವಂತದ್ದು. ಅದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಅಂದ್ರೆ ಜೈಲಿನಲ್ಲಿ jail ಸೂಪ್ರಿಡೆಂಟ್ anitha ಅವರು ಒಂದು ಪರೇಡ್ ಅನ್ನ ಮಾಡಿಸಿ ತೆರಳ್ತಾ ಇರುವಂತಹ ಸಂದರ್ಭದಲ್ಲೇ ಕೈದಿಗಳು ಪರೇಡ್ ಸಾಲಿನಲ್ಲಿ ನಿಂತು ತಮ್ಮ ಮೊಬೈಲ್ ನಲ್ಲಿದ್ದಂತಹ ಸ್ಮಾರ್ಟ್ ಫೋನ್ ಅನ್ನ ತೆಗೆದುಕೊಂಡು ಅದನ್ನ ಬಳಕೆ ಮಾಡಿ ಮತ್ತೆ ಜೇಬಲ್ಲಿ ಇಟ್ಕೊಂಡಿರುವಂತ ಒಂದು ವಿಡಿಯೋ ಇದೀಗ ರಿಲೀಸ್ ಮಾಡಿರುವಂತದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಆ ವಿಡಿಯೋವನ್ನು ನೋಡ್ತಾ ಹೋಗೋದಾದ್ರೆ, ಅಂದ್ರೆ jail ಸೂಪ್ರಿಡೆಂಟ್ anitha ಅವ್ರು ಏನಿದ್ದಾರೆ, ಆ ಪರೇಡ್ ಅನ್ನ ಮಾಡಿ ಜಸ್ಟ್ ಪಾಸ್ ಆಗ್ತಾ ಇದ್ದಾಗಲೇ ಆ ಒಂದು ಮೊಬೈಲ್ ಅನ್ನ ತೆಗೆದಿರುವಂತದ್ದು. ಅದನ್ನ ಈ ಅವರ ಹಿಂಭಾಗದಲ್ಲಿ ನಿಂತಿರುವಂತ ವ್ಯಕ್ತಿಗಳು ನೀಟಾಗಿ ರೆಕಾರ್ಡ್ ಮಾಡಿರುವಂತದ್ದು, ಅದನ್ನ ಈಗ ರಿಲೀಸ್ ಮಾಡಿರುವಂತದ್ದು.
Okay, yes
ಇವರೆಲ್ಲರ ಉದ್ದೇಶ ಒಂದೇ, ಅಂದ್ರೆ anitha ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡಿ ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನುವಂತ, ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಈ ರೀತಿಯಾದಂತ ಒಂದು ಪ್ರಯತ್ನ ನಡೆದಿದೆ ಅನ್ನುವಂಥದ್ದು.
yes, okay okay Om Prakash, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಕಲಬುರಗಿ ಜೈಲಿನಲ್ಲಿ ಮತ್ತೊಂದು ಕರ್ಮಕಾಂಡ. ಜೈಲು ಅಧೀಕ್ಷಕಿ ಅನಿತಾ ಟಾರ್ಗೆಟ್ ಮಾಡಿದ್ದಾರಂತೆ ಕೈದಿಗಳು. ಅನಿತಾ ಟಾರ್ಗೆಟ್ ಮಾಡಿದ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗ್ಬಿಟ್ಟಿದೆ. ಅನಿತಾರನ್ನ ಟಾರ್ಗೆಟ್ ಮಾಡಿದ್ದಾರೆ ಕೈದಿಗಳು. ಜೈಲು ಸಿಬ್ಬಂದಿ ಅನಿತಾ ಪರೇಡ್ ಮಾಡುವಾಗಲೇ ಕೈದಿಗಳಿಂದ ಮೊಬೈಲ್ ಬಳಕೆ ಆಗಿದೆ. ಹಿಂಬದಿ ಜೇಬಿನಿಂದ ಮೊಬೈಲ್ ತೆಗೆದು ಕೈದಿಗಳಿಂದ ಬಳಕೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕಲಬುರಗಿ ಜೈಲು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ದು ಕಾರಣ ಇದೇ ಕಾರಣಕ್ಕೆ. ಜೈಲು ಅಧೀಕ್ಷಕಿ ಅನಿತಾ ಅವರಿಗೆ ಜೀವ ಬೆದರಿಕೆ ಕರೆ, ಅಂದ್ರೆ ಒಂದು ಪತ್ರ ಬಂದಿರತ್ತೆ. ಹಾಗಾಗಿ ಆ ಕಲಬುರಗಿಯ ಜೈಲಲ್ಲಿರುವಂತಹ 6ರಿಂದ 7 ಕೈದಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇದೆಲ್ಲ ಆದ ಬಳಿಕ ಅಲ್ಲಿಂದ ಒಂದಷ್ಟು ವಿಡಿಯೋಗಳು ಕೂಡ ರಿಲೀಸ್ ಆಗುತ್ತೆ. ಅಂದ್ರೆ ಎಷ್ಟು ರಾಜಾರೋಷವಾಗಿ ಕೈದಿಗಳ ಕೈಯಲ್ಲಿ ಮೊಬೈಲು, ಸಿಗರೇಟು, ಮದ್ಯ ಎಲ್ಲ ಸಿಗ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ವಿಡಿಯೋಗಳು ಅಲ್ಲಿಂದ ರಿಲೀಸ್ ಆಗುತ್ತೆ. ಈಗ ಅದಾದ ಬಳಿಕ ಮತ್ತೊಂದು ವಿಡಿಯೋ ಅದೇ ಕಲಬುರಗಿಯ ಜೈಲಿನಿಂದ ಬಿಡುಗಡೆ ಆಗಿದೆ ನೋಡಿ. ಜೈಲು ಅಧೀಕ್ಷಕಿ ಅನಿತಾ ಅವರು ಇರ್ತಾರೆ, ಪರೇಡ್ ಮಾಡಿಸ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಕೈದಿಗಳು ತಮ್ಮ ಜೇಬಿಂದ ಮೊಬೈಲ್ ತೆಗೆದು ಬಳಕೆ ಮಾಡ್ತಾ ಇರುವಂತಹ ದೃಶ್ಯ. ಈ ಮೂಲಕ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಅನಿತಾ ಅವರನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತಹ ಪ್ಲಾನ್ಗಳಾಗ್ತಾ ಇದೆ, ಅಂತಹ ಕುತಂತ್ರಗಳನ್ನ ಮಾಡಲಾಗ್ತಾ ಇದೆ. ಈ ಆರೋಪ ಇತ್ತಲ್ಲ, ಮೋಸ್ಟ್ಲಿ ಅದಕ್ಕೆ ಪುಷ್ಟಿ ನೀಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಈ ವಿಡಿಯೋಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ದೂರವಾಣಿ ಸಂಪರ್ಕದಲ್ಲಿ. ಓಂ ಪ್ರಕಾಶ್, ಒಟ್ನಲ್ಲಿ ಜೈಲು ಅಧೀಕ್ಷಕರನ್ನ ವರ್ಗಾವಣೆ ಮಾಡೋದೇ ಇದರ ಹಿಂದೆ ಇರುವಂತಹ ಪ್ಲಾನ?
ಶ್ರುತಿ, ಖಂಡಿತವಾಗೂ ಮೇಲ್ನೋಟಕ್ಕೆ ಅದೇ ರೀತಿಯಾದಂತಹ ಒಂದು ಅದೇ ರೀತಿಯಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಕಲಬುರಗಿ ಸೆಂಟ್ರಲ್ ಜೈಲ್ನ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಆಗ್ತಾ ಇರುವಂತದ್ದು. ಅದು ಕೂಡ 6 ಜನ ನೊಟೋರಿಯಸ್ ಕೈದಿಗಳು ಬೇರೆ ಬೇರೆ ಜೈಲಿಗೆ ವರ್ಗಾವಣೆ ಮಾಡಿದಂತ ಬೆನ್ನಲ್ಲೇ ಒಂದೊಂದೇ ಜೈಲಿನ ವಿಡಿಯೋಗಳು ರಿಲೀಸ್ ಆಗ್ತಾ ಇರುವಂತದ್ದು. ಮೊನ್ನೆ ಅಷ್ಟೇ ಆ ಜೈಲಿನಲ್ಲಿ ಕೂತು ಎಣ್ಣೆ ಹಾಕೊಂಡು ಗುಟ್ಕಾ, ಸಿಗರೇಟು, ಬೇರೆ ಬೇರೆ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಇರುವಂತ ವಿಡಿಯೋವನ್ನ ರಿಲೀಸ್ ಮಾಡಿರುವಂತದ್ದು. ಅದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಅಂದ್ರೆ ಜೈಲಿನಲ್ಲಿ jail ಸೂಪ್ರಿಡೆಂಟ್ anitha ಅವರು ಒಂದು ಪರೇಡ್ ಅನ್ನ ಮಾಡಿಸಿ ತೆರಳ್ತಾ ಇರುವಂತಹ ಸಂದರ್ಭದಲ್ಲಿ ಕೈದಿಗಳು ಪರೇಡ್ ಸಾಲಿನಲ್ಲಿ ನಿಂತು ತಮ್ಮ ಮೊಬೈಲ್ ನಲ್ಲಿದ್ದಂತಹ ಸ್ಮಾರ್ಟ್ ಫೋನ್ ಅನ್ನ ತೆಗೆದುಕೊಂಡು ಅದನ್ನ ಬಳಕೆ ಮಾಡಿ ಮತ್ತೆ ಜೇಬಲ್ಲಿ ಇಟ್ಕೊಂಡಿರುವಂತ ಒಂದು ವಿಡಿಯೋ ಇದೀಗ ರಿಲೀಸ್ ಮಾಡಿರುವಂತದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಆ ವಿಡಿಯೋವನ್ನು ನೋಡ್ತಾ ಹೋಗೋದಾದ್ರೆ, ಅಂದ್ರೆ jail ಸೂಪ್ರಿಡೆಂಟ್ anitha ಅವ್ರು ಏನಿದ್ದಾರೆ, ಆ ಪರೇಡ್ ಅನ್ನ ಮಾಡಿ ಜಸ್ಟ್ ಪಾಸ್ ಆಗ್ತಾ ಇದ್ದಾಗಲೇ ಆ ಒಂದು ಮೊಬೈಲ್ ಅನ್ನ ತೆಗೆದಿರುವಂತದ್ದು. ಅದನ್ನ ಈ ಅವರ ಹಿಂಭಾಗದಲ್ಲಿ ನಿಂತಿರುವಂತ ವ್ಯಕ್ತಿಗಳು ನೀಟಾಗಿ ರೆಕಾರ್ಡ್ ಮಾಡಿರುವಂತದ್ದು, ಅದನ್ನ ಈಗ ರಿಲೀಸ್ ಮಾಡಿರುವಂತದ್ದು.
Okay, yes
ಇವರೆಲ್ಲರ ಉದ್ದೇಶ ಒಂದೇ, ಅಂದ್ರೆ anitha ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡಿ ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನುವಂತ, ವರ್ಗಾವಣೆ ಮಾಡಿಸ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಈ ರೀತಿಯಾದಂತ ಒಂದು ಪ್ರಯತ್ನ ನಡೆದಿದೆ ಅನ್ನುವಂಥದ್ದು.
yes, okay okay Om Prakash, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.